ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಭೇಟಿ ಕೊಟ್ಟಿರುವ ಪ್ರವಾಸಿ ಸ್ಥಳ ಯಾವುದಂತಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಒಂದು ಕೋಟೆಯಾಗಿರುವಂತಹ ಮಿರ್ಜಾನ್ ಕೋಟೆಗೆ. ಇದು ಕುಮಟಾದಿಂದ 12 ಕಿಲೋಮೀಟರ್ ಆಗುತ್ತದೆ. ಹಾಗೆ ಗೋಕರ್ಣ ಕಡೆಯಿಂದ ಯಾರು ಬರೋರು ಇದ್ದಾರಲ್ಲ ಅವ್ರಿಗೆ 21 ಕಿಲೋಮೀಟರ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಹೋಗಿ ನೋಡುವ ಹೇಗಿದೆ ಕೋಟೆ. ನಾನು ಬೇಸಿಗೆ ಟೈಮಲ್ಲಿ ಒಂದ್ಸತಿ ಹೋಗಿದ್ದೆ ಈ ಕೋಟೆಗೆ. ಆದ್ರೆ ಬೇಸಿಗೆ ಟೈಮಲ್ಲಿ ಕಿಂತ ಮಳೆಗಾಲ ಟೈಮಲ್ಲಿ ಈ ಕೋಟೆಗೆ ಹೋಗೋದ್ರಿಂದ ಕೋಟೆ ಸ್ವಲ್ಪ ಹಸಿರಾಗಿ ತುಂಬಾ ಚೆನ್ನಾಗಿ ಕಾಣ್ತದೆ, ನೋಡಕ್ ಒಳ್ಳೆ ಸುಂದರವಾಗಿ ಕಾಣ್ತದೆ. ಸ್ನೇಹಿತರೆ, ನಾವಿವಾಗ ಈ ಕೋಟೆ ಹೇಗಿದೆ, ಕೋಟೆಯ ಬಗ್ಗೆ ಒಂದೊಂದಾಗಿ ವಿಷಯಗಳನ್ನು ತಿಳ್ಕೊಳ್ತಾ ಹೋಗುವ. ಮೊದಲನೇದಾಗಿ ಈ ಕೋಟೆಯ ಎದುರುಗಡೆ ಒಂದು ಇದು ಪ್ರಾಚೀನ ಕಾಲದ ಸ್ಮಾರಕ, ಇದನ್ನು ಹಾಳು ಮಾಡಬಾರ್ದು ಅಂತೆಲ್ಲ ಇಲ್ಲಿ ಬೋರ್ಡ್ ಹಾಕಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಕೆಲವು ಜನ ಪ್ರವಾಸಿಗರು ಇರ್ತಾರೆ, ಅಲ್ಲಿ ಬಂದಾವಾಗ ಅಲ್ಲಿರುವ ವಸ್ತುಗಳನ್ನು ಹಾಳು ಮಾಡೋದು, ಹೀಗೆ ಮಾಡೋದ್ರಿಂದ ನಮ್ಮ ಪ್ರಾಚೀನ ಕಾಲದ ನಮ್ಮ ಸಂಸ್ಕೃತಿಯನ್ನು ನಾವೇ ಹಾಳು ಮಾಡಿದ ತರ ಆಗ್ತದೆ. ಅದಕ್ಕೆ ಅಲ್ಲೊಂದು ಬೋರ್ಡ್ ಹಾಕಿಟ್ಟಿದ್ದಾರೆ. ಬನ್ನಿ ಮುಂದೆ ಹೋಗುವ, ಈ ಕೋಟೆ ಒಳಗಡೆ ಏನಿದೆ ಹೇಗಿದೆ ಅಂತೆಲ್ಲ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ನಾವು ಹೋದ ಸಮಯದಲ್ಲೂ ತುಂಬಾ ಪ್ರವಾಸಿಗರು ಬರ್ತಾರೆ. ಈ ಮಳೆಗಾಲದಲ್ಲೂ ಜಾಸ್ತಿ ಬರ್ತಾ ಇರ್ತಾರೆ, ಬೇಸಿಗೆ ಟೈಮಲ್ಲಿ ಒಂದೇ ಅಲ್ಲ, ಮಳೆಗಾಲದಲ್ಲಿ ಮತ್ತೆ ಈ ಕೋಟೆ ಕಾಣ್ಲಿಕ್ಕೂ ತುಂಬಾ ಹಚ್ಚ ಹಸಿರಾಗಿ ತುಂಬಾ ಸುಂದರವಾಗಿ ಕಾಣ್ತದೆ. ಈ ಕೋಟೆ ಓಪನ್ ಇರುವ ಟೈಮಿಂಗ್ ಏನಂದ್ರೆ ಬೆಳಿಗ್ಗೆ 8 ಗಂಟೆಯಿಂದ ಸಂಜೆ 5:30 ತನಕ ಈ ಕೋಟೆ ಓಪನ್ ಇರುತ್ತೆ. ಯಾಕೆ ಈ ಟೈಮಿಂಗ್ ಹೇಳ್ತಿದ್ದೀನಿ ಅಂದ್ರೆ, ಕೆಲವು ಜನ ದೂರಿಂದ ಏನ್ ಪ್ರವಾಸಿಗರು ಬರ್ತಾರಲ್ಲ, ಈ ಕೋಟೆ ಓಪನ್ ಇರೋ ಟೈಮಿಂಗ್ ಲೇಟ್ ಆಗಿ ಬಂದ್ಬಿಟ್ರೆ ಈ ಕೋಟೆಯನ್ನು ಕ್ಲೋಸ್ ಮಾಡಿರ್ತಾರೆ 5:30 ನಂತರ. ಇವಾಗ ಏನ್ ನೇರವಾಗಿ ಏನೊಂದು ದ್ವಾರ ಕಾಣ್ತಿದ್ರಲ್ಲ, ಮಹಾದ್ವಾರ, ಅದೇ ಕೋಟೆಯ ಮೊದಲನೇ ಮಹಾದ್ವಾರ.
ಈ ಮಿರ್ಜಾನ್ ಕೋಟೆಯನ್ನು ತುಂಬಾ ರಾಜಮನೆತನಗಳು ಆಳಿದ್ದಾರೆ. ಈ ನಮ್ಮ ಗೇರುಸೊಪ್ಪ ಚೆನ್ನಭೈರಾದೇವಿ, ನವಾಯತ್ ಸುಲ್ತಾನರು, ಕೆಳದಿ ಸಂಸ್ಥಾನದವರು, ಹೀಗೆ ಮುಂತಾದವರು ಇದನ್ನು ಆಳಿದ್ದಾರೆ. ನೀವು ಈ ಕೋಟೆಗೆ ಬಳಸಿದಂತ ಕಲ್ಲುಗಳನ್ನು ನೋಡುವುದಾದರೆ ಇದನ್ನು ಸ್ಥಳೀಯವಾಗಿ ಸಿಗುವಂತಹ ಕೆಂಪು ಕಲ್ಲುಗಳನ್ನು ಬಳಸಿಕೊಂಡು ಈ ಕೋಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹಮನಿ ಸುಲ್ತಾನರ ಸಾಮಂತನಾಗಿದ್ದಂತ ಶರೀಫ್ ಉಲ್ ಮುಲ್ಕ್ ಕಟ್ಟಿದ್ದಾನಂತನೂ ಹೇಳ್ತಾರೆ. ಹಾಗಂತ ಇಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಒಂದು ಬೋರ್ಡ್ ಸಹ ಹಾಕಿಟ್ಟಿದ್ದಾರೆ ಕೋಟೆ ಹತ್ರ. ಆದ್ರೆ ಇದನ್ನ ಕೆಲವು ಇತಿಹಾಸಕಾರರು ಒಪ್ಪುವುದಿಲ್ಲ. ನೀವು ಯಾಕಂತ ಕೇಳ್ಬೋದು. ಯಾಕಂತ ಕೇಳಿದ್ರೆ ಮುಂದೆ ಇದ್ರಲ್ಲಿ ಎರಡು ಜಾಗ ಉಂಟು. ಆ ಜಾಗ ತೋರಿಸಿದ್ರೆ ನಿಮ್ಗೆ ಯಾಕೆ ಇತಿಹಾಸಕಾರರು ಇದು ಅವ್ರು ಮಾಡಿದ್ದಾರೆ ಅಂತ ಒಪ್ಪಲ್ಲ ಅಂತ ಹೇಳ್ತಾರೆ. ಹಾಗೆ ಕೆಲವು ಇತಿಹಾಸಕಾರರು ಏನ್ ಹೇಳ್ತಾರೆ ಅಂತಂದ್ರೆ, ಇದನ್ನ ನಮ್ಮ ಗೇರುಸೊಪ್ಪ ರಾಣಿ ಚೆನ್ನಭೈರಾದೇವಿ ಏನಿದ್ದಾರಲ್ಲ ಅವ್ರ ಕಾಲಘಟ್ಟದಲ್ಲಿ ಅವ್ರು ನಿರ್ಮಾಣ ಮಾಡಿದ್ದಾರೆ ಅಂತಾನು ಹೇಳ್ತಾರೆ. ಈ ಮಿರ್ಜಾನ್ ಕೋಟೆಗೆ ಒಟ್ಟು 4 ಮಹಾದ್ವಾರಗಳಿದೆ ಅಂತ ಹೇಳ್ತಾರೆ. ಆದ್ರೆ ಇವಾಗ 3 ಮಹಾದ್ವಾರಗಳನ್ನು ಕಾಣಬಹುದು. ಈ ಕಡೆಯಿಂದ ಹೋದ್ರೆ ಒಂದು ಮಹಾದ್ವಾರ ಸಿಗುತ್ತೆ. ಈ ಕಡೆ ನೀವು ಈ ಕೋಟೆಯ ಬದಿಯಲ್ಲಿ ಏನು ಕಾಲುವೆಗಳ ತರ ಏನ್ ಕಾಣ್ತಿದ್ರಲ್ಲ, ಅದರಲ್ಲಿ ಆಗಿನ ಕಾಲದಲ್ಲಿ ನೀರುಗಳನ್ನ ತುಂಬಿಸಿಡ್ತಿದ್ರು. ಯಾಕಂದ್ರೆ ಈ ಕಡೆ ಯಾರಾದ್ರೂ ಯುದ್ಧಕ್ಕೆ ಬಂದ್ರೆ ಅದರಲ್ಲಿ ಮೊಸಳೆಗಳನ್ನು ಸಹ ಬಿಟ್ಟಿರ್ತಿದ್ರು ಅಂತ ಹೇಳ್ತಿದ್ರು. ನನ್ನ ಜೊತೆಗೆ ನನ್ನ ವೈಫ್ ಹಾಗೂ ನಮ್ಮ ಚಿಕ್ಕಮ್ಮನ ಮಗನನ್ನು ಜೊತೆ ಕರ್ಕೊಂಡು ಬಂದಿದ್ದೀನಿ. ಹೇಗಿದ್ರು ಬರ್ಬೇಕಲ್ಲ, ಅದು ರವಿವಾರ ಆಗಿತ್ತು ಬಂದಿರೋದ್ರಿಂದ, ಹಾಗೆ ಅವನದು ಸ್ಕೂಲ್ ರಜೆ ಇರೋದ್ರಿಂದ ಅವನ ಜೊತೆಲಿ ಕರ್ಕೊಂಡು ಬಂದಿದ್ದೀವಿ. ನಾವು ಈ ಕೋಟೆಯಲ್ಲಿ ಹಲವಾರು ಸುರಂಗಗಳನ್ನು ಕಾಣಬಹುದು. ಆಗಿನ ಕಾಲದಲ್ಲಿ ಸುಮಾರು ಸುರಂಗಗಳನ್ನು ಇಟ್ಟಿದ್ದಾರೆ ಈ ಕೋಟೆಗೆ ಅಂತಾನು ಹೇಳ್ತಾರೆ. ನಾವಿವಾಗ ನಿಮ್ಗೆ ಒಂದು ತೋರಿಸ್ತೀನಿ ಒಂದು ಪ್ಲೇಸನ್ನ. ಇದನ್ನು ಸುರಂಗ ಅಂತ ಹೇಳ್ತಾರೆ. ಆದ್ರೆ ಒಳಗಡೆಯಿಂದ ಬ್ಲಾಕ್ ಮಾಡಿದ್ದಾರೆ, ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ, ಇಲ್ಲಿಂದನೇ ನೋಡ್ಬೋದು. ನೋಡಿ, ಆ ಕಡೆ ಫುಲ್ ಬ್ಲಾಕ್ ಮಾಡಿಟ್ಟಿದ್ದಾರೆ, ಏನು ಆ ಕಡೆ ಹೋಗ್ಬಾರ್ದಂತ ಯಾರುವ. ನೋಡಿ, ಇದನ್ನು ಒಂದು ಸುರಂಗ ಅಂತಾನೂ ಹೇಳ್ತಾರೆ. ಕೆಲವೊಂದು ಇತಿಹಾಸಕಾರರು ಈ ಕೋಟೆಯನ್ನು ಗೇರುಸೊಪ್ಪ ರಾಣಿ ಚೆನ್ನಭೈರಾದೇವಿ ನಿರ್ಮಾಣ ಮಾಡಿದ್ದಾರೆ ಅವರ ಕಾಲಘಟ್ಟದಲ್ಲಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಇಲ್ಲಿರುವಂತ ದೀಪಸ್ತಂಭ, ಈ ದೀಪಸ್ತಂಭವು ಮೊದಲನೇ ಕಾರಣವಾಗಿದೆ ಈ ಕೋಟೆಯನ್ನು ರಾಣಿ ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ. ನೀವು ಈ ಕೋಟೆಗೆ ಏನಾದ್ರೂ ಭೇಟಿ ನೀಡ್ಬೇಕಂತ ಇದ್ರೆ ಆದಷ್ಟು ಮಳೆಗಾಲದಲ್ಲಿ ಭೇಟಿ ನೀಡಿ. ಯಾಕಂದ್ರೆ ಈ ಕೋಟೆ ಮಳೆಗಾಲದಲ್ಲಿ ತುಂಬಾ ಹಚ್ಚ ಹಸಿರಾಗಿ ಸುಂದರವಾಗಿ ಕಾಣ್ತದೆ. ಇವಾಗ ಏನ್ ಇದೊಂದು ಬಾವಿ ಕಾಣ್ತಿದ್ರಲ್ಲ, ಈ ಬಾವಿಗೆ ಕೆಳಗಡೆ ಹೋಗಲು ಒಂದು ಮಾರ್ಗ ಇದೆ, ತೋರಿಸ್ತೀನಿ ಇವಾಗ. ಕೆಳಗಡೆ ಸ್ವಲ್ಪ ಹೋಗ್ಬೋದು, ಬನ್ನಿ ಹೋಗಿ ನೋಡುವ ಹೇಗಿದೆ ಅಂತ. ನೋಡಿ, ಹೀಗೆ ಹೋಗೋದು. ನೋಡಿ, ಇಲ್ಲೇ ಕೊನೆಗೊಳ್ತದೆ. ಯಾಕಂದ್ರೆ ಇಲ್ಲೇ ಗೇಟ್ ಹಾಕಿ ಇವರು ಬೇಗ ಲಾಕ್ ಮಾಡಿ ಇಟ್ಟಿದ್ದಾರೆ, ಬೇಗ ಹಾಕಿ ಇದಕ್ಕೂ ಮುಂದೆ ಹೋಗ್ಬಾರ್ದಂತ.
ನಾವಿವಾಗ ಎರಡನೆಯ ಕೋಟೆಯ ಎರಡನೇ ಮಹಾದ್ವಾರದಿಂದ ಕೋಟೆಯನ್ನು ಪ್ರವೇಶಿಸೋಣ. ನೋಡಿ, ಈ ಕಡೆಯಿಂದ ಒಂದು ಒಳಗಡೆಯಿಂದ ಈ ಕೋಟೆಗೆ ಪ್ರವೇಶಿಸುವ ತರನು ಮಾಡಿಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ಆಗಿನ ಕಾಲದಲ್ಲಿ ಮಾಡಿರೋದು. ಇವಾಗ ನೀವೇನ್ ನೋಡ್ತಿದ್ರಲ್ಲ, ಇದು ದರ್ಬಾರ್ ಹಾಲ್. ಆಗಿನ ಸಮಯದಲ್ಲಿ ನೋಡಿ, ಅಲ್ಲಿ ಎಲ್ಲರೂ ಕೂತ್ಕೊಳ್ಳಲಂತ ಆಸನಗಳನ್ನು ಮಾಡಿಟ್ಟಿದ್ದಾರೆ. ನೋಡಿ ಹೇಗಿದೆ ಅಂತ ದರ್ಬಾರ್ ಹಾಲ್ ಆಗಿನ ಕಾಲದಲ್ಲಿ ಮಾಡಿರುವಂತ ಹಾಲ್. ತುಂಬಾ ವಿಶಾಲವಾಗಿದೆ ಈ ದರ್ಬಾರ್ ಹಾಲ್. ನೋಡಿ ನೋಡಿ, ಇದು ಕೋಟೆಯ ಮಧ್ಯಭಾಗಕ್ಕೆ ಬಂದಿದ್ದೇವೆ. ಅಲ್ಲಿ ಏನು ಒಂದು ಕಂಬದಲ್ಲಿ ನೋಡ್ತಿದ್ರಲ್ಲ ಧ್ವಜಸ್ತಂಭ, ಅಲ್ಲಿ ಪ್ರತಿ ವರ್ಷ ಆಗಸ್ಟ್ 15ರಂದು ಧ್ವಜಾರೋಹಣವನ್ನು ಸಹ ಮಾಡ್ತಾರೆ. ನೋಡಿ, ಇಲ್ಲೊಂದು ಸುರಂಗ ಮಾರ್ಗದ ತರ ಇದೆ. ಇದು ಆ ಕಡೆ ಒಂದು ಬಾವಿ ಉಂಟು, ಅದಕ್ಕೆ ಹೋಗಿ ಸೇರ್ತದೆ. ಇದನ್ನು ಲಾಕ್ ಮಾಡಿಟ್ಟಿದ್ದಾರೆ. ಆ ಬಾವಿಯನ್ನು ಸಹ ತೋರಿಸ್ತೀನಿ ಇವಾಗ ನೋಡಿ ನಿಮ್ಗೆ. ನೋಡಿ, ಇದೇ ಬಾವಿಗೆ ಬಂದು ಸೇರ್ತದೆ ಆ ಸುರಂಗ. ನೋಡಿ ಸ್ನೇಹಿತರೆ, ಇದೆಲ್ಲ ಶತ್ರುಗಳು ಆಕ್ರಮಣ ಮಾಡಿದ ಸಮಯದಲ್ಲಿ ಬಂದೂಕುಗಳನ್ನು ಇಲ್ಲಿಂದ ಬಳಸುತ್ತಿದ್ದರು. ಈ ಮಿರ್ಜಾನ್ ಕೋಟೆಯನ್ನು ವ್ಯಾಪಾರ ವಹಿವಾಟಿನ ಉದ್ದೇಶದಿಂದಾಗಿ ನಿರ್ಮಾಣ ಮಾಡಿದ್ದರು. ಈ ಮಿರ್ಜಾನ್ ಕೋಟೆಯನ್ನು ರಾಣಿ ಚೆನ್ನಭೈರಾದೇವಿಯು ಕಾಳುಮೆಣಸು ಹಾಗೂ ಸಾಂಬಾರು ಪದಾರ್ಥಗಳನ್ನು ಜಾಸ್ತಿ ಹೊರ ದೇಶಗಳಿಗೆ ರಫ್ತು ಮಾಡುತ್ತಿದ್ದರು. ಈ ಮಿರ್ಜಾನ್ ಕೋಟೆಯು ಅಘನಾಶಿನಿ ನದಿ ಹಾಗೂ ಸಮುದ್ರ ತಟಕ್ಕೆ ಸಮೀಪ ಇರುವುದರಿಂದ ಇದು ವ್ಯಾಪಾರ ವಹಿವಾಟಿಗೆ ತುಂಬಾ ಅನುಕೂಲಕರವಾಗಿತ್ತು. ಈ ಕೋಟೆಗೆ ಹಾಗೂ ಈ ಊರಿಗೆ ಮಿರ್ಜಾನ್ ಎಂಬ ಹೆಸರು ಹೇಗೆ ಬಂತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಶರೀಫ್ ಉಲ್ ಮುಲ್ಕ್ ಈ ಕೋಟೆಯನ್ನು ಕಟ್ಟಿದಾಗ ತನ್ನ ಹೆಂಡತಿಯ ಹೆಸರನ್ನು ಈ ಕೋಟೆಗೆ ಇಡಲು ಇಚ್ಛಿಸ್ತಾನೆ. ಆವಾಗ ಹೆಂಡತಿ ಹೆಸರನ್ನು ನೇರವಾಗಿ ಕೋಟೆಗೆ ಇಡುವುದು ಸರಿಯಲ್ಲ ಅಂತ ತಿಳಿದು ತನ್ನ ಹೆಂಡತಿಗೆ ಮೇರಿಜಾನ್ ಅಂತ ಕರೀತಾ ಇದ್ದ. ಅದೇ ಹೆಸರಾದ ಮೇರಿಜಾನ್ ಅಂತಾನೆ ಈ ಕೋಟೆಗೆ ಹೆಸರಿಟ್ಟ. ಅದು ಕಾಲಕ್ರಮೇಣ ಮಿರ್ಜಾನ್ ಆಗಿ ಬದಲಾಯಿತು.
ಈ ಕೋಟೆಯನ್ನು ರಾಣಿ ಚೆನ್ನಭೈರಾದೇವಿಯು ನಿರ್ಮಾಣ ಮಾಡಿದ್ದಾಳೆ ಅಂತ ಕೆಲವು ಇತಿಹಾಸಕಾರರು ಏಕೆ ವಾದಿಸ್ತಾರೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಇದೆ ಎರಡನೇ ಸಾಕ್ಷಿ. ಮೊದಲನೇ ಸಾಕ್ಷಿ ಏನಂತ ಹೇಳಿದ್ರೆ, ಅಲ್ಲಿ ಒಂದು ದೀಪದ ಕಂಬ ನಾನೇನ್ ನಿಮ್ಗೆ ತೋರಿಸಿದ್ನಲ್ಲ, ಅದು ಮೊದಲನೇ ಸಾಕ್ಷಿ. ಎರಡನೇ ಸಾಕ್ಷಿ ಇದು ಇಲ್ಲಿ ಇರುವಂತಹ ಚಾಮುಂಡೇಶ್ವರಿ ಮೂರ್ತಿಯು ಇತಿಹಾಸಕಾರರಿಗೆ ಇದು ರಾಣಿ ಚೆನ್ನಭೈರಾದೇವಿಯು ಕಾಲಘಟ್ಟದಲ್ಲಿ ನಿರ್ಮಾಣವಾಗಿದೆ ಎಂದು ವಾದ ಮಾಡಲು ಇದು ಪ್ರಮುಖ ಕಾರಣವಾಗಿದೆ. ನಾನಿವಾಗ ನಿಮಗೊಂದು ಬಾವಿ ತೋರಿಸ್ತೀನಿ ನೋಡಿ. ಈ ಬಾವಿ ಏನಿದೆಯಲ್ಲ, ಈ ಬಾವಿಯ ವಿಶೇಷತೆ ಏನಂದ್ರೆ, ಈ ಬಾವಿಯನ್ನು ಕುದುರೆಗಳಿಗೆ ನೀರನ್ನು ಕುಡಿಸಲು ಇದನ್ನು ತೋಡಿಸಿದ್ದಾರೆ ಅಂತ ಹೇಳ್ತಾರೆ. ಈ ಬಾವಿಗೆ ಇಳಿದು ಹೋಗುವಂತ ಮೆಟ್ಟಿಲು ಇಲ್ಲಿದೆ. ಆದರೆ ಇದನ್ನು ಸಹ ಈಗ ಮಳೆಗಾಲ ಅಂತ ಇರ್ಬೋದು ಮೋಸ್ಟ್ಲಿ, ಅದಕ್ಕೆ ಇದು ಕಟ್ಟಿ ಇಟ್ಟಿದ್ದಾರೆ ನೋಡಿ. ಇವಾಗ ಏನ್ ವಿಶಾಲವಾದ ಪ್ರದೇಶ ಕಾಣುತ್ತಲ್ಲ, ಇಲ್ಲೇ ವ್ಯಾಪಾರ ವಹಿವಾಟುಗಳು ನಡೀತಾ ಇದ್ದಂಥದ್ದು ನೋಡಿ. ನೀವಿಲ್ಲಿ ಅಲ್ಲಲ್ಲಿ ಸ್ವಲ್ಪ ಹೊಂಡದ ರೀತಿಯಲ್ಲಿ ಇರುವಂತ ಗುರುತುಗಳನ್ನು ಕಾಣಬಹುದು.
ಇವಾಗ ನಾವು ಕೋಟೆಯ ಮೇಲುಗಡೆಯಿಂದ ದರ್ಬಾರ್ ಹಾಲ್ ಹೇಗೆ ಕಾಣುತ್ತದೆ ಅಂತ ನೋಡುವುದಾದ್ರೆ ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕೋಟೆ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿದ್ರೆ, ಈ ಕೋಟೆಯು ಸುಮಾರು 11.8 ಎಕರೆಗಳಷ್ಟು ವಿಶಾಲವಾದ ಪ್ರದೇಶದಲ್ಲಿ ನಿರ್ಮಾಣವಾಗಿದೆ. ಹಾಗೂ ಈ ಕೋಟೆಯಲ್ಲಿ ನಾವು 9 ಬಾವಿಗಳನ್ನು ಕಾಣಬಹುದು. ಈಗ ನಾವು ಹೊರಗಡೆ ಹೋಗ್ತಾ ಇದ್ದೇವೆ. ನಾವೀಗ ಹೋಗ್ತಾ ಇರುವ ಮಹಾದ್ವಾರ ಯಾವ್ದಂದ್ರೆ, ನಾವು ಅವಾಗ ಫಸ್ಟಿಗೆ ನಿಮ್ಗೆ ಏನ್ ತೋರಿಸಿದ್ನಲ್ಲ, ಈ ಕೋಟೆಯ ಮೊದಲನೆಯ ಮಹಾದ್ವಾರ. ನಾವು ಕೋಟೆಯ ಒಳಗೆ ಎರಡನೇ ಮಹಾದ್ವಾರದಿಂದ ಹೋಗಿದ್ರಿಂದ ಇವಾಗ ಈ ಕಡೆಯಿಂದ ವಾಪಸ್ ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ಈ ಕೋಟೆಯ ಬಗ್ಗೆ ನಾನು ಸಂಗ್ರಹಿಸಿದಷ್ಟು ಮಾಹಿತಿಗಳನ್ನು ನಿಮಗೆ ನೀಡಿದ್ದೇನೆ. ಹಾಗೆ ಈ ಕೋಟೆಯ ಬಗ್ಗೆ ನಿಮಗೂ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿಗಳು ಗೊತ್ತಿದ್ದಲ್ಲಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹೀಗೆ ಮುಂತಾದ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಲು ಮರೆಯದಿರಿ. ಹೀಗೆ ಮಾಡುವುದರಿಂದ ನಾನು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ತೋರಿಸ್ತದೆ. ಇದು ನೀವು ಮೊದಲಿಗೆ ನನ್ನ ವಿಡಿಯೋಗಳನ್ನು ನೋಡಲು ತುಂಬ ಉಪಯುಕ್ತವಾಗುತ್ತದೆ. ನನ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.